ಕಾಲು ಮತ್ತು ತೊಡೆ ನರಗಳಿಗೆ ಸ್ಟ್ರೆಂಗ್ತ್ ಬರಬೇಕಪ್ಪ. ಬೊಜ್ಜು ಕಡಿಮೆಯಾಗಿ ತೂಕ ನಷ್ಟ ಆಗ್ಬೇಕು ಅಂತಂದ್ರೆ ಈ ಒಂದು ಆಸನ ಮಾಡ್ಬೇಕ್ರಿ. ಮತ್ತು ಅಂತಿರ್ತಾರವ್ರು, ನಾವು ವಜ್ರದಂಗೆ ಗಟ್ಟಿ ಇರ್ಬೇಕು, ನಾವು ವಜ್ರದಂಗೆ ಗಟ್ಟಿ ಇರ್ಬೇಕಂತೇಳಿ. ಹಂಗೆ ಗಟ್ಟಿ ಇರ್ಬೇಕಂತಂದ್ರೆ ಇದೊಂದು ಆಸನ ಮಾಡ್ಬೇಕ್ರಿ. ಯಾವ ಆಸನ ಅಂತಂದ್ರೆ ವಜ್ರಾಸನ. ನಮಸ್ತೆ, ನಾನು ಮಂಜುಳಾ, ನಿಮ್ಮ ಯೋಗ ಕೋಚ್. ಈ ವಿಡಿಯೋದಾಗ ನಾನು ವಜ್ರಾಸನ ಯಾವ ರೀತಿ ಅಂದ್ರೆ ಸರಿಯಾದ ಕ್ರಮದಲ್ಲಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ ರೀ. ಸೊ ಈ ವಿಡಿಯೋ ಕಂಪ್ಲೀಟಾಗಿ ನೋಡ್ರಿ. ಯಾಕಂತಂದ್ರೆ ಫಸ್ಟ್ ನಾನು ವಜ್ರಾಸನ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ವಿಡಿಯೋ ಕೊನೆಗೆ ಇದರ ಲಾಭಗಳು ಮತ್ತು ಇದನ್ನು ಯಾರು ಮಾಡಬಾರ್ದು ಅನ್ನೋದನ್ನು ಹೇಳ್ತೇನೆ ರೀ. ವಜ್ರಾಸನ ಯಾವ ರೀತಿ ಮಾಡೋದಂತ ಕಲಿಯೋಣ್ರಿ. ಸೊ ಅದಕ್ಕಾಗಿ ಮೊದ್ಲು ಏನು ಮಾಡ್ಬೇಕಂತಂದ್ರೆ ದಂಡಾಸನ ಸ್ಥಿತಿ ಒಳಗೆ ಬರ್ಬೇಕ್ರಿ. ದಂಡಾಸನ ಸ್ಥಿತಿ ಅಂತಂದ್ರೆ ಎರಡೂ ಕಾಲುಗಳು ಚಾಚಿರಬೇಕು, ಪಾದಗಳು ನಿಮ್ಮ ಕಡೆ ಮುಖ ಮಾಡಿರಬೇಕು, ಎರಡೂ ಕೈಗಳು ನಿಮ್ಮ ಪೃಷ್ಠಭಾಗದ ಬಾಜುಕಿರ್ಬೇಕ್ರಿ. ಈ ರೀತಿ ಬೆನ್ನು ಕತ್ತು ನೇರವಾಗಿರಲಿ. ಇಲ್ಲಿಂದ ಬಲಗಾಲನ್ನು ಫೋಲ್ಡ್ ಮಾಡ್ತೀರಿ. ಮೊದಲು ಬಲಗಾಲಿಂದನ ಸ್ಟಾರ್ಟ್ ಮಾಡ್ಬೇಕ್ರಿ. ಬಲಗಾಲನ್ನು ಫೋಲ್ಡ್ ಮಾಡ್ತೀರಿ ಮತ್ತು ಬಲಗೈನ ನೆಲಕ್ಕೆ ಊರಿ ಸ್ವಲ್ಪ ಇಲ್ಲಿ ಭಾರ ಹಾಕಿ ಎಡಗಾಲನ್ನು ಫೋಲ್ಡ್ ಮಾಡ್ಕೋತೀರಿ. ಎರಡೂ ಕೈಗಳು ನಿಮ್ಮ ತೊಡೆ ಮೇಲೆ ಇರ್ತಾವು, ಬೆನ್ನು ಕತ್ತು ನೇರವಾಗಿರಲಿ, ಎದುರಿಗೆ ನೋಡ್ತಿರ್ತೀರಿ. ಸೊ ಇದು ಸರಳ ಐತ್ರಿ ಆಸನ. ಅದನ್ನ ಸರಿಯಾದ ಕ್ರಮದಲ್ಲಿ ಮಾಡ್ಬೇಕು. ಇದನ್ನ ಸರಿತ್ನಂಗೆ ಪೋಶ್ಚರ್ ಕರೆಕ್ಟ್ ಆತ ಅಂತಂದ್ರೆ ಸೊ ಅದ್ರ ಬೆನಿಫಿಟ್ಸ್ ನಮ್ಗೆ ತಡ್ತಾವು. ಬೆನ್ನು ಕತ್ತು ನೇರವಾಗಿರಲಿ, ಎದುರಿಗೆ ನೋಡ್ತಿರ್ತೀರಿ. ಸೊ ಆಮೇಲೆ ಎದುರು ಪಾದದ ಮೇಲೆ ಕುಂದಿರ್ಬಾರ್ದ್ರಿ. ಕೆಲವೊಬ್ರು ಏನು ಮಾಡ್ತಾರಂತಂದ್ರೆ ವಜ್ರಾಸನ ಸ್ಥಿತಿ ಅಂದ್ರೆ ಈ ರೀತಿ ಕುಂತಿರ್ತಾರೆ, ಹಿಂಗೆ ಪಾದದ ಮೇಲೆ ಭಾರ ಆಗಿರ್ತೈತಿ. ಸೊ ಹಿಂಗಾತಂತಂದ್ರೆ ಇಲ್ಲೇ ನಿಮ್ಮ ಬೆರಳ ಮೇಲೇನು ಭಾರ ಆಗಿ ಪಾದದ ಮೇಲೇನು ಭಾರ ಆಕೈತಿ. ಸೊ ಕಾಲು ನೋವು ಆಕಾವು, ಜಾಸ್ತಿ ಹೊತ್ತು ಕುಂದ್ರಕ್ಕೆ ಆಗಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಪಾದ ಈ ರೀತಿ ಇರ್ಬೇಕ್ರಿ, ಈ ರೀತಿ ಫ್ಲ್ಯಾಟ್ ಇರ್ಬೇಕಿದು. ಆಮೇಲೆ ಇಲ್ಲೇನು ಸ್ಪೇಸ್ ಐತಲ್ಲ ಇಲ್ಲಿ ನೀವು ಕುಂದಿರ್ಬೇಕು, ನಿಮ್ಮ ಹಿಪ್ ಇಲ್ಲೇ ಕುಂದಿರ್ಬೇಕು. ಆಮೇಲೆ ಪಾದಗಳು ಹೊರಮುಖವಾಗಿರ್ಬೇಕು ಮತ್ತು ನಿಮ್ಮ ಹೆಬ್ಬೆಟ್ಟು ಏನೈತಲ್ಲ ಕಾಲಿನ ಹೆಬ್ಬೆಟ್ಟು ಈ ರೀತಿ ಒಂದಕ್ಕೊಂದು ಟಚ್ ಆಗಿರ್ಬೇಕು ರೀ. ಇವು ಈ ರೀತಿ ಕುಂದಿರ್ಬೇಕ್ರಿ ವಜ್ರಾಸನ ಸ್ಥಿತಿ. ಇಲ್ಲ ಇಲ್ಲಿ ನಾನು ಕುಂತ್ರೆ ಯಾಕೋ ಭಾಳ ಹೊತ್ತು ಕುಂದ್ರಕ್ಕೆ ಆಗಂಗಿಲ್ಲ, ಇಂತಲ್ಲಿ ಪೇನ್ ಆಗ್ತೈತೆ ಅಂತಂದ್ರೆ ಏನು ಮಾಡ್ಬೇಕಂತಂದ್ರೆ ಈ ರೀತಿ ಟ್ಯಾವೆಲನ್ನು ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಇಟ್ಕೋರಿ. ಇಲ್ಲೇ ಈ ಕಡೆ ಇಲ್ಲಿ ಕಾಲಿಗೆ ಪಾದಕ್ಕೆ ಬರೋಂಗೆ ಇಲ್ಲಿ ಇಟ್ಕೋಬೇಕ್ರಿ. ಸೊ ಈ ರೀತಿ ಇದನ್ನು ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಅಂತಂದ್ರೆ ಸೊ ಸ್ವಲ್ಪ ಅಲ್ಲಿ ಎತ್ತರ ಆಗ್ತೈತಿ ಅಲ್ಲಿ ಜಾಗಕ್ಕೆ, ಆಮೇಲೆ ಸಾಫ್ಟು ಅನಿಸ್ತೈತಿ. ಇಲ್ಲಿ ನಿಮ್ಗೆ ಇದ್ರ ಮೇಲೆ ಕುಂದ್ರಾಕ ಕುಂದ್ರಬೋದು ನೀವು ಈ ರೀತಿ.
ಈ ಸ್ಥಿತಿಯೊಳಗೆ ನೀವು 3 ನಿಮಿಷದಿಂದ 4 ನಿಮಿಷ ಕುಂದ್ರಬೋದು ಫಸ್ಟಿಗೆ ಮಾಡಕತ್ತೀರಿ ಅಂತಂದ್ರೆ. ಇನ್ನು ಮುಂದೆ ಹೋದಂಗೆ ಹೋದಂಗೆ 5 ನಿಮಿಷದಿಂದ 7 ನಿಮಿಷ ಅಥವಾ 10 ನಿಮಿಷದಿಂದ 15 ನಿಮಿಷ ಒಳಗೆ 15 ನಿಮಿಷ ತನಕ ಈ ಸ್ಥಿತಿಯೊಳಗೆ ನೀವು ಕುಂದಿರ್ಬೋದು. ಆಮೇಲೆ ಈ ಆಸನನ ಗರ್ಭಿಣಿ ಸ್ತ್ರೀಯರು ಕೂಡ ಮಾಡ್ಬೋದು. ಯಾವ ರೀತಿ ಅಂತಂದ್ರೆ ಮೊದಲು ಕಾಲನ್ನು ಫೋಲ್ಡ್ ಮಾಡ್ಕೋತಾರ್ರಿ. ಸೊ ಅವಾಗ ಈ ರೀತಿ ಅಗಲವಾಗಿ ಕುಂದಿರ್ಬೇಕು. ಯಾಕಂತಂದ್ರೆ ಹೊಟ್ಟೆ ತಾಗಬಾರ್ದು ರೀ ಅವ್ರ ಕಾಲಿಗೆ, ಅಂದ್ರೆ ಭಾರ ಬೀಳಬಾರ್ದು ಹೊಟ್ಟೆಗೆ ಅಂತಂದ್ರೆ ಈ ರೀತಿ ಕುಂದಿರ್ಬೋದು ರೀ ಅವ್ರು. ಕಾಲುಗಳನ್ನ ಅಗಲು ಮಾಡಿ, ಅಂದ್ರೆ ಮಂಡಿಗಳನ್ನ ಅಗಲು ಮಾಡಿ ಕುಂದಿರ್ಬೋದು ಅವ್ರು. ಸೊ ಈ ರೀತಿ ಕುಂತಾಗ ಏನಾಕೈತೆ ಅಂತಂದ್ರೆ ಇಲ್ಲೇ ನಾಡಿ ಐತ್ರಿ, ವಜ್ರ ನಾಡಿ ಅಂತ ಹೇಳಿ. ಸೊ ಈ ನಾಡಿಗಳ ಏನು ಮಾಡ್ತಾವೆ ಅಂತಂದ್ರೆ ನಾಡಿ ಕೆಲಸ ಏನ್ರಿ ಏನಂತಂದ್ರೆ ಇವು ಎನರ್ಜಿ ಚಾನಲ್ಸ್. ಸೊ ಇವು ಏನು ಮಾಡ್ತಾವ ಅಂತಂದ್ರೆ ಎನರ್ಜಿನ ಮತ್ತು ಪ್ರಾಣನ ಫ್ಲೋ ಮಾಡ್ತಾವ್ರಿ. ಅಂತಂದ್ರೆ ಎಲ್ಲ ಪ್ರಾಣ ಮತ್ತು ಎನರ್ಜಿನ ನಮ್ಮ ಇಡೀ ದೇಹಕ್ಕೆ ಇವು ಕಳಿಸ್ತಾವು. ಸೊ ಇದರಿಂದ ಏನಾಕೈತೆ ಅಂತಂದ್ರೆ ನಮ್ಮ ಬಾಡಿ ಹೋಲ್ ಫಂಕ್ಷನ್ ಏನೈತಲ್ಲ ಈ ನಾಡಿನ ಸಪೋರ್ಟ್ ಮಾಡ್ತೈತಿ. ಸೊ ಈ ಆಸನ ಮಾಡೋದ್ರಿಂದ ಏನೇನು ಲಾಭಗಳದಾವ ಅಂತಂತಂದ್ರೆ ಡೈಜೆಸ್ಟಿವ್ ಸಿಸ್ಟಮ್ನ ಇಂಪ್ರೂವ್ ಮಾಡ್ತೈತಿ ಮತ್ತು ಸ್ಟಿಮ್ಯುಲೇಟ್ ಮಾಡ್ತೈತಿ ರೀ. ಪೋಸ್ಚರ್ನ ಇಂಪ್ರೂವ್ ಮಾಡ್ತೈತಿ ಮತ್ತು ಬ್ಯಾಕ್ ಮತ್ತು ನೆಕ್ ಮಸಲ್ನ ಸ್ಟ್ರೆಂಗ್ತ್ ಮಾಡ್ತೈತಿ. ಮನಸ್ಸು ಶಾಂತ ಆಗ್ತೈತಿ. ಮನಸ್ಸು ಶಾಂತ ಆಗೋದ್ರಿಂದ ಒತ್ತಡ ಮತ್ತು ಆತಂಕ ಕಡಿಮೆ ಆಗ್ತೈತಿ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗ್ತೈತಿ. ಬೊಜ್ಜು ಕಡಿಮೆ ಆಗಿ ತೂಕ ನಷ್ಟಕ್ಕೂ ಕೂಡ ಇದು ಸಹಾಯ ಮಾಡ್ತೈತಿ. ಶ್ವಾಸಕೋಶದ ಕಾರ್ಯ ಮತ್ತು ಉಸಿರಾಟವನ್ನು ಸುಧಾರ್ಸಕ್ಕೆ ಕೂಡ ಇದು ಸಹಾಯ ಮಾಡ್ತೈತಿ. ಮಧುಮೇಹ ಇದ್ದವರಿಗೆ ರಕ್ತದಲ್ಲಿನ ಏನು ಶುಗರ್ ಲೆವೆಲ್ ಇರ್ತೈತಿಲ್ರಿ ಅದನ್ನ ಸುಧಾರಿಸ್ತೈತಿ. ಸೊಂಟ ಪ್ರದೇಶನ ಸಡಿಲಗೊಳಿಸ್ತೈತ್ರಿ. ಮತ್ತು ಮುಟ್ಟಿನ ಸಮಯದಾಗ ಕೆಲವ್ರಿಗೆ ಪೇನ್ ಬರ್ತೈತಿ ನೋಡ್ರಿ, ಸೊ ಆ ಪೇನನ್ನ ಕಡಿಮೆ ಮಾಡ್ತೈತ್ರಿ. ಕಾಲು ಮತ್ತು ತೊಡೆ ನರಗಳಿಗೆ ಸ್ಟ್ರೆಂಗ್ತ್ ಬರ್ತೈತಿ, ಏಕಾಗ್ರತೆ ಇನ್ಕ್ರೀಸ್ ಆಗ್ತೈತಿ. ಹಂಗಂದ್ರೆ ಈ ಆಸನ ಯಾರು ಮಾಡಬಾರ್ದು ಅಂತಂದ್ರೆ ನೀ ಸರ್ಜರಿ ಆದವರು, ರೀಸೆಂಟಾಗಿ ನೀ ಸರ್ಜರಿ ಆದವ್ರು ಮಾಡಬೇಡ್ರಿ. ಆಮೇಲೆ ಇದನ್ನ ನೀ ಸರ್ಜರಿ ಆದವ್ರು ಸ್ವಲ್ಪ ದಿವ್ಸ ಬಿಟ್ಟು ಅಂದ್ರೆ 1 ತಿಂಗಳು 2 ತಿಂಗಳು ಬಿಟ್ಟಾದ್ಮೇಲೆ ನಿಮ್ಮ ಡಾಕ್ಟರ್ನ ಕೇಳಿ ಈ ಆಸನನ ಮಾಡ್ರಿ. ಮತ್ತು ಹರ್ನಿಯ ಇದ್ದವರು, ಆಮೇಲೆ ಕರುಳಿನ ಸಮಸ್ಯೆ ಅಂತ ಇರ್ತಾವ ನೋಡ್ರಿ, ಅವರು ಈ ಆಸನನ ಅವಾಯ್ಡ್ ಮಾಡ್ರಿ. ಈ ಆಸನ ನೀವು ಡೈಲಿ ಮಾಡ್ರಿ ಮತ್ತು ಅದ್ರ ಲಾಭಗಳನ್ನು ತಂದ್ಕೋರಿ. ಮತ್ತು ಇದನ್ನ ಖಾಲಿ ಹೊಟ್ಟೆಯಲ್ಲೂ ಮಾಡ್ಬೋದು, ಆಮೇಲೆ ಇದು ಊಟ ಆದ ನಂತರನೂ ಈ ಆಸನ ಮಾಡ್ಬೋದ್ರಿ. ನಿಮ್ಮ ದಿನಚರಿಯಲ್ಲಿ ಈ ಆಸನನ ಅಳವಡಿಕೆ ಮಾಡ್ಕೊಡ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ತೆ.